ಇತ್ತೀಚೆಗೆ ಯುವ ಜನತೆಯಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ವಯಸ್ಸಿನ ಮಿತಿ ಇಲ್ಲ. ಸಣ್ಣ ಸಣ್ಣ ಮಕ್ಕಳು, ಯುವಕರು, ಯುವತಿಯರು ಎಲ್ಲರೂ ಕೂಡ ಬಹುತೇಕವಾಗಿ ಹೃದಯಾಘಾತದಿಂದ ಸಾವನ್ನಪ್ತಾ ಇದ್ದಾರೆ. ಈ ಪ್ರಕರಣಗಳು ರಾಜ್ಯದಲ್ಲೂ ಕೂಡ ಕಡಿಮೆ ಏನಿಲ್ಲ. ಎಂಬತ್ತು ಪ್ರತಿಶತದಷ್ಟು ಅಂದರೆ ಎಂಬತ್ತು ಪರ್ಸೆಂಟ್ನಷ್ಟು ಜನರು ಹೃದಯಾಘಾತಕ್ಕೊಳಗಾಗಿ ಸಾವನ್ನಪ್ತಾ ಇದ್ದಾರೆ ಅನ್ನುವಂಥ ಆಘಾತಕಾರಿ ಅಂಶಗಳು ಬಯಲಾಗ್ತಾ ಇದೆ. ಈಗ ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಯುವಕ ಮತ್ತು ಯುವತಿ ಸಾವನ್ನಪ್ಪಿದ್ದಾರೆ. ನೋಡಿ, ನಿಜಕ್ಕೂ ಯುವಕರು ಮತ್ತು ಯುವತಿಯರು ನೋಡಲೇಬೇಕಾದಂತಹ ಸುದ್ದಿ ಇದು. ಯಾಕೆ ಹಾಗಾದರೆ ಸಣ್ಣ ವಯಸ್ಸಿಗೆ ಹೃದಯಾಘಾತ ಸಂಭವಿಸುತ್ತೆ? ಅಂಥದ್ದು ಏನಾಗಿತ್ತು, ಏನು ಕಾರಣಗಳು, ಇದು ಹೇಗೆ ಗೊತ್ತಾಗುತ್ತೆ? ಸಂಧ್ಯಾ ಮತ್ತು abhishek ಮೃತ ದುರ್ದೈವಿಗಳಾಗಿದ್ದಾರೆ. ಹೃದಯಾಘಾತಕ್ಕೆ ಒಳಗಾಗಿ ಈ ರೀತಿಯಾದಂತಹ ಅವಘಡ ಸಂಭವಿಸಿದೆ. ನೋಡಿ, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆಗಳಾಗ್ತಾ ಇದೆ. ಯಾಕಂದರೆ ಈ ಹಿಂದೆ ನಾವು ಅಂದ್ಕೊಂಡ ಹಾಗೆ ಅಯ್ಯೋ ಅಯ್ಯೋ ತೂಕ ಜಾಸ್ತಿ ಇದೆಯಂತೆ, ಅಥವಾ ಅವ್ರಿಗೇನೋ ಕಾಯಿಲೆ ಇದೆ ಅಂತೆ, ಬಿ ಪಿ ಜಾಸ್ತಿ ನಾರ್ಮಲ್ ಇಲ್ವಂತೆ, ಅದರ ಜೊತೆಗೆ ಸಾಕಷ್ಟು ರೀತಿಯ ಸಣ್ಣ ಪುಟ್ಟ ಕಾಯಿಲೆಗಳಿಂದ ಬಳಲ್ತಾ ಇದ್ರಂತೆ, ಇವೆಲ್ಲವೂ ಕೂಡ ಮೊದಲು ನಾವು ಕೇಳ್ತಾ ಇದ್ವಿ. ಆದರೆ ಈಗ ಬೇರೆದ್ದೇ ಕಾರಣಗಳಾಗ್ತಾ ಇದೆ ಹಾರ್ಟ್ ಅಟ್ಯಾಕ್ಗೆ. ಯುವಕ ಮತ್ತು ಯುವತಿ ಸಾವನ್ನಪ್ಪಿದ್ದಾರೆ. ಸಂಧ್ಯಾ ಹತ್ತೊಂಬತ್ತು ವರ್ಷ, abhishek ಹತ್ತೊಂಬತ್ತು ವರ್ಷ, ಇನ್ನು ಬಾಳಿ ಬದುಕಬೇಕಾದಂತಹ ವಯಸ್ಸಿನವರು. ಹೊಳೆನರಸೀಪುರದ ಮಡಿವಾಳ ಬಡಾವಣೆ ನಿವಾಸಿಯಾಗಿದ್ದಾರೆ ಸಂಧ್ಯಾ. ಅಂತಿಮ ವರ್ಷದ ಡಿಪ್ಲೊಮಾ ಮುಗಿಸಿದ್ರು ಸಂಧ್ಯಾ. ಬಾತ್ರೂಮ್ಗೆ ತೆರಳಿದ್ದ ವೇಳೆ ಕುಸಿದು ಬಿದ್ದು ಸಂಧ್ಯಾ ಸಾವನ್ನಪ್ಪಿದ್ದಾರೆ. ಕೆಲ ವರ್ಷಗಳಿಂದ ಬಿ ಪಿ ಶುಗರ್ನಿಂದ ಬಳಲ್ತಾ ಇದ್ರು ಸಂಧ್ಯಾ. ಇನ್ನು ಸಣ್ಣ ವಯಸ್ಸು ಹತ್ತೊಂಬತ್ತು ವರ್ಷ, ಬಿ ಪಿ ಶುಗರ್ ಆಗಲೇ ಹತ್ತೊಂಬತ್ತು ವರ್ಷಕ್ಕೇನೆ. ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಬಿ ಪಿ ಶುಗರು ಬರೋದು ಸಹಜ, ಅಥವಾ ನಲವತ್ತು ವರ್ಷದ ಮೇಲೆ ಅಂತ ಅನ್ಕೊಳ್ಳೋಣ. ಹತ್ತೊಂಬತ್ತು ವರ್ಷಕ್ಕೆ. ಇನ್ನು ಮತ್ತೊಂದು ಪ್ರಕರಣದಲ್ಲಿ ಹೃದಯಾಘಾತದಿಂದ abhishek ಸಾವನ್ನಪ್ಪಿದ್ದಾನೆ. ಈತ ಅರಕಲಗೂಡು ತಾಲೂಕಿನ ಕಾಡನೂರು ಗ್ರಾಮದ ನಿವಾಸಿ. ಬೆಂಗಳೂರಿನಲ್ಲಿ ಕ್ಯಾಬ್ ಓಡಿಸ್ತಾ ಇದ್ದ ಕ್ಯಾಬ್ ಓಡಿಸ್ತಾ ಇದ್ದ abhishek ನಿಂತಿದ್ದ ಜಾಗದಲ್ಲೇ ಕುಸಿದು ಬಿದ್ದುಬಿಟ್ಟ ಬಸವೇಶ್ವರ ನಗರದಲ್ಲಿ, ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ. ಆಮೇಲೆ ಸ್ಥಳೀಯರು ಬಂದು ಅವನನ್ನು ಉಳಿಸುವಂತಹ ಪ್ರಯತ್ನವನ್ನು ಮಾಡಿದರು, ಆದರೆ ಸಾಧ್ಯ ಆಗಲಿಲ್ಲ. ನಮಗಿಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಯುವ ಜನತೆಗೆ ಹೃದಯಾಘಾತ ಜಾಸ್ತಿ ಆಗುತ್ತಾ ಇದೆ. ನೋಡಿ, ಮೊನ್ನೆ ಅಷ್ಟೇ ಹಾಸ್ಯ ಕಲಾವಿದ ರಾಕೇಶ್ ಪೂಜಾರಿ ಕುಣಿತಾ ಕುಣಿತಾನೆ ಪ್ರಾಣ ಬಿಟ್ರು. ಕೆಲವೊಬ್ರು ಹಾಡ್ತಾ ಹಾಡ್ತಾನೆ ಪ್ರಾಣ ಬಿಡ್ತಾ ಇರ್ತಾರೆ. ಹಾಗಾಗಿನೇ ಈ ರೀತಿಯ ಘಟನೆಗಳು ಮತ್ತಷ್ಟು ಆತಂಕಕ್ಕೆ ಕಾರಣ ಆಗುತ್ತೆ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಗಮನಿಸ್ತಾ ಇದ್ದೀವಿ ನಾವು, ಇಬ್ಬರಿಗೆ ಹತ್ತೊಂಬತ್ತು ವರ್ಷ ಬಾಳಿ ಬದುಕಬೇಕಾದಂಥ ವಯಸ್ಸು, ಸಣ್ಣ ವಯಸ್ಸಿಗೆ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ನಿಜಕ್ಕೂ ಅವರ ಕುಟುಂಬ ಈಗ ದಿಗ್ಭ್ರಾಂತ, ಜೊತೆಗೆ ಅವರ ಒಂದು ದುಃಖವನ್ನು ಹೇಳ್ಕೊಳ್ಳೋಕ್ಕಾಗೋದೇ ಇಲ್ಲ. ಹಾಗಾಗಿನೇ ಈಗ ಯುವಜನತೆಯಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಆ ಕುಟುಂಬಕ್ಕೆ ಹೇಗೆ ಬರಸಿಡಲು ಬಡದಂತಾಗಿದೆ ಎರಡೂ ಪ್ರಕರಣಗಳು. ಮತ್ತೆ ಸಂಪರ್ಕ ಮಾಡ್ತೀವಿ ನಿಮ್ಮನ್ನ ಪ್ರಕಾಶ್. ನೋಡಿ, ಎರಡು ಜೀವಗಳು ಬಲಿಯಾಗಿಬಿಟ್ಟಿದ್ದಾವೆ. ಸಂಧ್ಯಾ ಮತ್ತು abhishek ಇಬ್ಬರು ಹಾಸನ ಜಿಲ್ಲೆಯವರು, ಹೊಳೆನರಸೀಪುರದ ಮಡಿವಾಳ ಬಡಾವಣೆ ನಿವಾಸಿಯಾಗಿದ್ದಾರೆ. ಸಂಧ್ಯಾ ಬಾತ್ರೂಮ್ಗೆ ಹೋಗಿದ್ರು, ಹೋದ ತಕ್ಷಣ ಅಲ್ಲೇ ಕುಸಿದು ಬಿದ್ದುಬಿಟ್ರು. ಪೋಷಕರು ಆಕೆಯನ್ನು ಆಸ್ಪತ್ರೆಗೆ ಸೇರಿಸಿದ್ರು, ಆದರೆ ಅಷ್ಟರಲ್ಲಾಗಲೇ ಸಂಧ್ಯಾ ಪ್ರಾಣವನ್ನ ಬಿಟ್ಟಿದ್ರು. abhishek ಕೂಡ ಅಷ್ಟೇ, ಹತ್ತೊಂಬತ್ತು ವರ್ಷ, ಕ್ಯಾಬ್ ಓಡಿಸ್ತಾ ಇದ್ದ ಬೆಂಗಳೂರಿನಲ್ಲಿ. ಯಾಕೆ ಯುವಕರನ್ನೇ ಟಾರ್ಗೆಟ್ ಮಾಡಲಾಗ್ತಾ ಇದೆ? ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಹೃದಯಾಘಾತಕ್ಕೊಳಗಾಗಿ ಸಾವನ್ನಪ್ಪುವವರ ಸಂಖ್ಯೆ ಜಾಸ್ತಿ ಆಗ್ತಾನಿದೆ. ದಿಢೀರ್ ಅಂತೇಳಿ ಗೊತ್ತೇ ಆಗೋದಿಲ್ಲ ನಮಗೆ. ಎದೆ ನೋವು ಬಂತ, ಬೆವರು ಬಂತ, ಅಥವಾ ಏನೋ ಒಂದು ಮುನ್ಸೂಚನೆ ಕಾಣಿಸ್ತಾ ಏನಿಲ್ಲ ರೀ, ನಾನು ನಿಂತ್ಕೊಂಡಿದ್ದೀನಿ, ಹಾರ್ಟ್ ಅಟ್ಯಾಕ್ ಆಯಿತು, ನಾನು ಹಾಡ್ತಾ ಇದ್ದೀನಿ, ನಾನು ಭಾಷಣ ಮಾಡ್ತಾ ಇದ್ದೀನಿ, ಏನೋ ಒಂದು ನಾಟಕ ಡ್ರಾಮಾ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಈ ರೀತಿ ಘಟನೆಗಳನ್ನು ನಾವು ಪದೇ ಪದೇ ನೋಡ್ತಾ ಇದ್ದೀವಿ. ಹಾಗಾಗಿನೇ ಈಗ ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನ ಶೈಲಿ ಕಡೆಗೆ ಗಮನ ಕೊಡೋದು ಬಹಳ ಅತ್ಯವಶ್ಯಕವಾಗಿದೆ. ಅಥವಾ ಓವರ್ ಜಿಮ್ ಮಾಡಿದರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಕಾರ್ಡಿಯಾ ಅಟ್ಯಾಕ್ ಆಗುತ್ತೆ. ನೋಡಿ, ಹೃದಯ ಸ್ತಂಭನ ಬೇರೆ, ಹೃದಯಾಘಾತ ಬೇರೆ. ಮತ್ತಷ್ಟು ಮಾಹಿತಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಎರಡು ಕುಟುಂಬಗಳಿಗೆ ನಿಜಕ್ಕೂ ಒಂದು ಸಿಡಿಲಾಘಾತ ಇದು. ಈ ಇಬ್ಬರು ಯುವಕ ಮತ್ತು ಯುವತಿಯರ ಆ ಕುಟುಂಬ ಹೇಗೆ ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಘಟನೆಯನ್ನು ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ ಅವ್ರಿಗೆ ಖಂಡಿತವಾಗ್ಲೂ. ಇತ್ತೀಚೆಗೆ ನೋಡ್ತಾ ಇದ್ದೀವಿ ಯುವಕ ಯುವತಿಯರಲ್ಲಿ ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ. ಘಟನೆ ಯಾವ ಸಂದರ್ಭದಲ್ಲಿ ಆಗಿದ್ದು ಅಂತ ಎರಡು ಈ ಬಗ್ಗೆ ನಮಗೆ ನಮಗೆ ಇನ್ನಷ್ಟು ಇದರ ಬಗ್ಗೆ ತಿಳಿಸ್ಕೊಡ್ತಾರೆ ಹೃದಯ ತಜ್ಞರಾಗಿರುವಂಥ, ಹೃದ್ರೋಗ ತಜ್ಞರಾಗಿರುವಂಥ ಡಾಕ್ಟರ್ ಅಬ್ದುಲ್ ಬಶೀರ್ ಅವರು ಝೂಮ್ ಲೈವಲ್ಲಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಡಾಕ್ಟರ್ ನಮಸ್ತೆ.
ನಮಸ್ಕಾರ.
ಡಾಕ್ಟರ್, ಬಹಳ ಆತಂಕ ಆಗ್ತಾ ಇದೆ. ಇತ್ತೀಚೆಗೆ ಯುವಕ ಯುವತಿಯರಲ್ಲಿ ಹೃದಯಾಘಾತ ಅನ್ನೋದು ಹೆಚ್ಚಾಗ್ತಾ ಇದೆ. ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಹೀಗಾಗತ್ತೆ, ನಮ್ಗಿನ್ನೂ ವಯಸ್ಸಾಗಿಲ್ವಲ್ಲ, ನಮ್ ತೂಕ ಜಾಸ್ತಿ ಇಲ್ಲ, ಅಥವಾ ನಮ್ಗೆ ಯಾವುದೇ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏಕಾಏಕಿ ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆ ಕಾರಣ ಏನು ಅಂತ ಕೇಳ್ತಿದ್ದಾರೆ ಡಾಕ್ಟರ್. ಇದಕ್ಕೆ ಉತ್ತರ ಕೊಡೋದಾದ್ರೆ?
ಅದೇ ಅದು ಭಾರಿ ವಿಷಾದದ ಸಂಗತಿ ಏನಂದ್ರೆ, ಎಳೆ ವಯಸ್ಸಲ್ಲೇ ಅಂದ್ರೆ ಹದಿನೆಂಟು ವರ್ಷದಿಂದ ಏನು ಮೂವತ್ತು ನಲವತ್ತೈದು ವರ್ಷ, ಹದಿನೆಂಟರಿಂದ ಮೂವತ್ತು ವರ್ಷ ಇಲ್ಲ ಮೂವತ್ತರಿಂದ ನಲವತ್ತೈದು ವರ್ಷದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಸುಮಾರು ಐದು ವರ್ಷದಿಂದ ಈ ಹೃದಯಾಘಾತದ ಪ್ರಮಾಣ ಜಾಸ್ತಿ ಆಗ್ತಾ ಇದೆ.
ಓಕೆ ಹ್ಮ್
ಹಲವಾರು ಕಾರಣಗಳಿಂದ ಇದು ಜಾಸ್ತಿ ಆಗ್ತಾ ಇದೆ.
ಕರೆಕ್ಟ್.
ಯಾಕೆಂದ್ರೆ ಈ ಐದು ವರ್ಷಕ್ಕೆ ನಾವು ಕಂಪೇರ್ ಮಾಡಿದಾಗ ಅಂದ್ರೆ ಇವಾಗ ಒಂದು ಲಕ್ಷಕ್ಕೆ ಎಂಟರಿಂದ ಹನ್ನೆರಡು ಜನ, ಎಂಟರಿಂದ ಹನ್ನೆರಡು ಶತಮಾನ ಜನ ಹೃದಯಾಘಾತಕ್ಕೆ ಹದಿನೆಂಟರಿಂದ ಇಪ್ಪತ್ತೈದು ವಯಸ್ಸಿನಲ್ಲಿ ಒಳಗಾಗ್ತಾರೆ ಅಂದ್ರೆ ತುಂಬಾ ಬೇಸರದ ಸಂಗತಿ ಕೂಡ.
ಹ್ಮ್ ಹೌದು.
ಕಾರಣಗಳು ಏನೇನು ಇರ್ಬೋದು, ಹಲವಾರು ಕಾರಣಗಳು ಇರ್ತದೆ. ಯಾಕೆಂದ್ರೆ ನಮ್ಮ ಈ ಹಿಂದೆ ಜನ ಹೇಗೆ ಇದ್ರು, ಇವಾಗ ನಮ್ಮ ಈ ವಯಸ್ಸಿನವರು ಯಾವ ರೀತಿ ಇದ್ದಾರೆ, ಹಲವಾರು ಕಾರಣಗಳಿದೆ.
ಹ್ಮ್ ಹ್ಮ್
ಒಂದು ಜೆನೆಟಿಕ್ ಅಂತ ಹೇಳ್ತಾರೆ, ಅಂದ್ರೆ ತಂದೆ ತಾಯಿಯವರಲ್ಲಿ ಮುಂಚೆ ಏನಾದ್ರು ಹೃದಯಾಘಾತದ ಪ್ರಮಾಣ ಜಾಸ್ತಿ ಇದ್ರೆ ಅಂದ್ರೆ ಅವ್ರ ಫ್ಯಾಮಿಲಿಯಲ್ಲಿ ಒಂದು ಜೆನೆಟಿಕ್ ಇನ್ಫ್ಲಮೇಷನ್ ಅಂತ ಏನು ಸಾಮಾನ್ಯವಾಗಿ ಹೇಳ್ತಾರೆ, ಅದು ಒಂದು ಕಾರಣ ಇರ್ತದೆ.
ಓಕೆ.
ಎರಡನೇದಾಗಿ ನಮ್ಮ ಲೈಫ್ ಸ್ಟೈಲ್, ಅಂದ್ರೆ ನಾವು ತಿನ್ನುವಂತಹ ಆಹಾರ ಪದ್ಧತಿ, ಸಮತೋಲನ ಆಹಾರ ಸೇವಿಸಲ್ಲ. ಅಂದ್ರೆ ಜನರಲಿ ಏನಿರ್ತಾರೆ, ಕಾರ್ಬೋಹೈಡ್ರೇಟ್ ಅಂತಾರೆ, ಪ್ರೋಟೀನ್ ಅಂತಾರೆ, ಮಿನರಲ್ಸ್ ಅಂತಾರೆ, ಎಲ್ಲ ಸಮತೋಲನವಾಗಿ ಆಹಾರವನ್ನು ಸರಿಯಾಗಿ ಸೇವಿಸೋದಿಲ್ಲ.
ಹ್ಮ್ ಹ್ಮ್
ಆ ಈ ಮೂರನೇದಾಗಿ ನಾವು ಬಹಳ ಮುಖ್ಯವಾಗಿ ಅಂದ್ರೆ ನಮ್ದು ವ್ಯಾಯಾಮದ ಕೊರತೆ.
ಕರೆಕ್ಟ್.
ನಾವು ವ್ಯಾಯಾಮ ಸರಿಯಾಗಿ ಮಾಡೋದಿಲ್ಲ, ಆಟೋಟ ಆಟವನ್ನ ಅಂದ್ರೆ ವ್ಯಾಯಾಮ ಮಾಡುದು ಬಹಳ ಈ ನಡುವೆ ಕಡಿಮೆ ಆಗ್ತಾ ಇದೆ.
ಹ್ಮ್
ಆ ಈ ರೀತಿ ಹಲವಾರು ಕಾರಣಗಳಿಂದ ಈ ತರ ಆಗ್ತಾ ಇದೆ. ಆ ಜೊತೆಯಲ್ಲಿ ನಮ್ಮ ಏನಿದೆ ಮಕ್ಕಳು ಈ ವಯಸ್ಸಿನಲ್ಲಿರುವ ಟೆನ್ಷನ್ ಅಂದ್ರೆ ಏನಿದೆ ನಮ್ಮ ಮನ ಆ ನಮ್ಮ ಮನಸ್ಸಿಗೆ ಮತ್ತೆ ನಮ್ಮ ದೇಹಕ್ಕೆ ಇರುವಂತ ಒತ್ತಡ, ಈ ಒತ್ತಡದಿಂದಲೂ ಕೂಡ ಈ ರೀತಿಯ ಕಾರಣಗಳು ಒನ್ ಆಫ್ the reason ಅಂತ ಹೇಳ್ಬೋದು.
ಹ್ಮ್ ಕರೆಕ್ಟ್.
ಜೊತೆಯಲ್ಲಿ ಕೆಲವರು ಈ ವಯಸ್ಸಲ್ಲಿ ಕೆಲವರಿಗೆ ಬಿ ಪಿ, ಶುಗರ್ ಅಂತ ಅನೇಕ ಕಾಯಿಲೆಗಳು ಇರುತ್ತೆ. ಸೊ ಆ ಕಾಯಿಲೆಗಳು ಜೊತೆ ಎಸ್ಪೆಷಲಿ ಏನಾಗುತ್ತೆ, ಕೊಲೆಸ್ಟ್ರಾಲ್, ಅದು ಕೂಡ ಏನಿದೆ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಇರುವುದರಿಂದ ಅದನ್ನ ಸರಿಯಾಗಿ ನಾವು ಆ ಅದನ್ನ ಹತೋಟಿಯಲ್ಲಿ ಇಡದೆ ಕೂಡ ಈ ತರ ಆಗುವ ಸಾಧ್ಯತೆ ಇರ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಬಿ ಪಿ ಶುಗರು ಏನಿದೆ ಅದು ಎಲ್ಲ ಏನು ವಯಸ್ಸಾದಾಗಲೇ ಬರ್ಬೇಕಂತ ಇಲ್ಲ.
ಹ್ಮ್
ಇತ್ತೀಚೆಗೆ ನಮ್ದು ನಮ್ಮ ಒಂದು ಪೇಷಂಟ್ ಆಕ್ಸಿಡೆಂಟ್ ಆಗ್ಬೇಕು ಬಂದಿತ್ತು, ಅವನಿಗೆ ಇಪ್ಪತ್ತೊಂದು ವರ್ಷ.
ಹಾ
ಸಾಮಾನ್ಯವಾಗಿ ನಾವು ಆಪರೇಷನ್ ಮುಂಚೆ ಏನು ಟೆಸ್ಟ್ಗಳು ಮಾಡ್ತೇವೆ ಅದರಲ್ಲಿ ಶುಗರ್ ಕೂಡ ಬಹಳ ಮುಖ್ಯ.
ಕರೆಕ್ಟ್.
ಅದನ್ನು ಶುಗರ್ ಮಾಡುವಾಗ ಐನೂರ ಐನೂರ ಇಪ್ಪತ್ತು ಶುಗರ್ ಇತ್ತು ಅವನು, ನೂರ ಎಪ್ಪತ್ತು ಎಲ್ಲಿದೆ, ಆ ನೂರ ಇಪ್ಪತ್ತು ಎಲ್ಲಿದೆ, ಐನೂರ ಇಪ್ಪತ್ತು, ಲಾಟ್ ಆಫ್ ಡಿಫ್ರೆನ್ಸ್. ಅಂದ್ರೆ ಆಕಸ್ಮಿಕವಾಗಿ ಯಾರು ಟೆಸ್ಟ್ ಮಾಡಿರಲ್ಲ.
ಹ್ಮ್
ಈ ತರ ಒಂದು ಶುಗರ್ ಅಂತ ಬಿ ಪಿ ಕೂಡ ಈ ಕೈಯಲ್ಲಿ ಈ ವಯಸ್ಸಿನಲ್ಲಿ ಜಾಸ್ತಿ ಆಗ್ತದೆ. ಹಲೋ.
ಹೌದು ಹೌದು ಡಾಕ್ಟರ್ ಡಾಕ್ಟರ್ ಈಗ ನೋಡ್ತಾ ಇದೀವಿ ನಾವು ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು.